Home based business idea. ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿರೋ ಪ್ರಾಡಕ್ಟ್ ಅಂದ್ರೆ ಅದು ಸೂಪರ್ ಫುಡ್ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಿಂದ ನುಗ್ಗೆ ಸೊಪ್ಪಿನ ಪುಡಿ, ನುಗ್ಗೆ ಸೊಪ್ಪಿನ ಸೊಪ್ಪಿಂದ ಮಾಡೋ ಚಟ್ನಿ ಪುಡಿ, ಹಾಗೆ ನುಗ್ಗೆ ಸೊಪ್ಪಿಂದ ಟ್ಯಾಬ್ಲೆಟ್ ಕೂಡ ಮಾಡ್ತಾ ಇದ್ದಾರೆ. ಕೆಲವರು ನುಗ್ಗೆ ಸೊಪ್ಪಿಂದ ಒಂದು ಸ್ವೀಟ್ ಪದಾರ್ಥ ಚಕ್ಕಿ ಅಂತ ಕರೀತಾರೆ, ಅದನ್ನು ಕೂಡ ಮನೆಯಿಂದನೇ ತಯಾರು ಮಾಡಿ ನೀವು ಮಾರಾಟ ಮಾಡಿ ದೊಡ್ಡ ಮಟ್ಟದಲ್ಲಿ ಇದನ್ನ ಬಿಸ್ನೆಸ್ ತರ ಮಾಡಬಹುದು. ಇದಕ್ಕೆ ನಮ್ಮ ದೇಶದಲ್ಲಿ ಅಲ್ದೇನೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ತುಂಬಾ ಬೇಡಿಕೆ ಇದೆ. ಇದನ್ನ ನೀವು ತುಂಬಾ ಈಸಿಯಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಬೇರೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಇದನ್ನ ವ್ಯಾಪಾರ ಮಾಡಿ ತುಂಬಾ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ತರ ನೀವು ಹಣ ಗಳಿಸಬಹುದು. ಇದಕ್ಕೆ ಬೇಕಾದ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂದ್ರೆ ನೀವು ಇದನ್ನ ಹೇಗ್ ಶುರು ಮಾಡ್ಬೇಕು, ಇದಕ್ಕೆ ಏನೇನ್ ಪದಾರ್ಥಗಳು ಬೇಕಾಗತ್ತೆ, ಆ ಯಾವ ತರ ಮೆಟೀರಿಯಲ್ಗಳನ್ನ ನೀವು ತಂದ್ಕೋಬೇಕು, ಯಾವ ತರ ಆನ್ಲೈನ್ ಅಲ್ಲಿ ಇದನ್ನ ಬಿಸ್ನೆಸ್ ತರ ಪ್ರಮೋಟ್ ಮಾಡ್ಕೋಬಹುದು, ನಿಮ್ಮ ಮನೆಗೆ ಒಂದು ದೊಡ್ಡ ಉದ್ಯಮವಾಗಿ ಬೆಳೆಯೋದಕ್ಕೆ ಹೇಗೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು, ಈ ತರ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ನಮ್ಮ ಹತ್ರ ಇದೆ. ನಿಮ್ಗೆ ಇದು ಬೇಕು ಅಂತ ಅಂದ್ರೆ ನಮಗೆ ಕಾಮೆಂಟ್ ಮಾಡಿ, ನಿಮ್ಗೆ ನಾವು ಕಳಿಸ್ಕೊಡ್ತೀವಿ. Thank you.